ರೈತರ ಹೋರಾಟಕ್ಕೆ ಜಯವಾಗಲಿ.
ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 78 ವರ್ಷವಾದರೂ ಸಂವಿಧಾನದಲ್ಲಿ ಆರ್ಟಿಕಲ್ 21A ಅಡಿಯಲ್ಲಿ ನೀಡಲಾಗಿರುವ ಗುಣಮಟ್ಟದ ಉಚಿತ ಶಿಕ್ಷಣ ಮೂಲಭೂತ ಹಕ್ಕುಗಳನ್ನು ಸರ್ಕಾರ ಜನಸಾಮಾನ್ಯರಿಗೆ ಕೊಟ್ಟೇ ಇಲ್ಲ. ಇವತ್ತಿನ ದಿನ ಬಹುತೇಕ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ರಾಜಕಾರಣಿಗಳ ಕುಟುಂಬದವರ ಹಿಡಿತದಲ್ಲಿದೆ. ಇದರ ಜೊತೆಗೆ ಮ್ಯಾಗ್ನೆಟ್ ಶಾಲೆಗಳು ಹಾಗೂ ಕೆಪಿಎಸ್ ಶಾಲೆಗಳು ಎಂಬ ಹೆಸರಿನಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸಿ ಶಾಶ್ವತವಾಗಿ ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪರ ದಲ್ಲಾಳಿಯಾಗಿ ಸರ್ಕಾರ ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ ಕೆಲಸ ಮಾಡ್ತಿದೆ. ಇದರ ವಿರುದ್ಧ ಜನಸಾಮಾನ್ಯರು ಬೀದಿಗಿಳಿಯುವ ಸಮಯ ಕೂಡ ಬಂದಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಬೇಕಾದ್ರೆ ಸರ್ಕಾರಿ ಶಾಲೆಗಳು ಉಳಿಯಬೇಕು. ಸರ್ಕಾರಿ ಶಾಲೆಗಳೇ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು. ಅದರಿಂದ ರಾಜ್ಯದಲ್ಲಿ ಏಕರೂಪ ಸಮಾನ ಶಿಕ್ಷಣ ನೀತಿಯನ್ನು ಜಾರಿಗೆ ತಂದು ಇವತ್ತಿನ ದಿನ ರಾಜಕಾರಣಿಗಳು ಹಾಗೂ ಸರ್ಕಾರಿ ನೌಕರರ ಮಕ್ಕಳಿಗೆ ಸಿಗುತ್ತಿರುವ ಗುಣಮಟ್ಟದ ಶಿಕ್ಷಣ ಬಡವರ ಮಕ್ಕಳಿಗೂ ಸಿಗಬೇಕು ಎಂಬ ಬೇಡಿಕೆಯೊಂದಿಗೆ ಮಂಡ್ಯ ಜಿಲ್ಲಾ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ಎಸ್ಡಿಎಂಸಿ ಸಂಘ 3 ದಿನಗಳ ಉಪವಾಸ ಸತ್ಯಾಗ್ರಹ ಕೈಗೊಂಡಿದೆ.
ಮರಣ ಹೊಂದಿದ್ದಾನೆ. ಮಾಸ್ಟ್ರು ಆ ಹುಡುಗನ ಬಗ್ಗೆ ಅವ್ರ ಏನು ಸಹಪಾಠಿಗಳು ಹೋಗಿ ಹೇಳಿದ್ರು ಮಾಸ್ಟ್ರು ಈಚೆ ಬಂದಿಲ್ಲ ರೂಮ್ ಬಿಟ್ಟು. ಅವ್ರ ಕುಟುಂಬದವ್ರು ಬಂದು ಆ ಹುಡುಗನ ಮೇಲೆತ್ತಿ ನೀರೇನು ತುಂಬಿಕೊಂಡಿದ್ದ ಹೊಟ್ಟೆ ಒಳಗೆಲ್ಲ ನೀರನ್ನ ತೆಗಿಸಿ ಈಚೆಗೆ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದಾರೆ. ಆವಾಗಲೂ ಅವನು ಈಚೆ ಬಂದಿಲ್ಲ. ಮತ್ತೆ ಏನು FIR ಮಾಡ್ತಾರೆ ಅಂತ ಹೇಳಿ ಅವ್ರದ್ದೇನು ಯೂನಿಯನ್ ಇರ್ತದೆ ಟೀಚರ್ಸ್ದು, ಒಂದು 20 ಜನ 30 ಜನ ಕಳಿಸಿ FIR ಮಾಡ್ದಂಗೆ ನೋಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಮ್ಮ SDMC ಸಂಘದವರು ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ ದಿವಸ ಎಲ್ಲ ಕರ್ನಾಟಕದಲ್ಲಿ ಎಷ್ಟು SDMC ಅಧ್ಯಕ್ಷರು ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ಲ ಹೇಳಿ ಸ್ಕೂಲ್ ಮಾಸ್ಟರ್ಗಳು ಕಪ್ಪು ಬಟ್ಟೆ ಕಟ್ಕೊಂಡು ಚಳವಳಿ ಮಾಡಬೇಕು ಅಂತ ಹೇಳಿತ್ತು. ಆದರೆ ಮಾಸ್ಟರ್ಗಳು ಯಾರು ಕೆಲಸ ಮಾಡಲಿಲ್ಲ. ನಾವು ಕೆಲವು ಶಾಲೆಗೆ ಹೋಗಿ ಆ ಮಗುಗೆ ಮೌನ ಆಚರಿಸಿ ಮಕ್ಕಳ ಕೈನಲ್ಲಿ ನಾವು ಎಲ್ಲ ಸೇರಿ ನಾವು ಆ ಮಾಸ್ಟರ್ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಏನು ಹೇಳಿದೀವಿ ಅಂದ್ರೆ, ಅವರು ಎಷ್ಟು ವರ್ಷ ಸರ್ವಿಸಲ್ಲಿ ಇರ್ತಾರೋ ಇದನ್ನೆಲ್ಲ ಖಂಡಿಸ್ತಾ ಈ ಚಳವಳಿನ ಹಮ್ಮಿಕೊಂಡಿದೀವಿ ನಾವು. ಮತ್ತೆ ಏನ್ ಸರ್ಕಾರದವರು ಖಾಸಗಿ ಏನು ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡ್ತಾರಂತೆ.
10 ಕಿಲೋಮೀಟರ್ ಸುತ್ತ ಇರೋ ಸರ್ಕಾರಿ ಶಾಲೆಗಳ ವಿಲೀನ ಮಾಡಿ ಒಂದು ಸ್ಕೂಲ್ ಮಾಡ್ತಾರಂತೆ. ಉದಾಹರಣೆಗೆ ಬೆಳಿಗ್ಗೆ ನಾವಿಲ್ಲಿ ಎಲ್ಲ ರೆಡಿ ಮಾಡುವಾಗ ಗೋಪನಹಳ್ಳಿ ಅಂತ ಪಕ್ಕದಲ್ಲಿದೆ, 10-12 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಒಂದು ಹುಡುಗ ಬಂದ, ಚಳಿನಲ್ಲಿ ನಡುಗ್ತಾ ಬಂದ. ನಮ್ಮ ಹತ್ರ ಫೋನ್ ಇಸ್ಕೊಂಡು ಅವ್ರ ಮನೆಯವ್ರಿಗೆ ಫೋನ್ ಮಾಡ್ದ, ನಾನು ಈ ತರ ಸ್ಕೂಲ್ ಸೇರಿದ್ದೀನಿ ಅಂತ. ಏನು ನಿಮ್ ತಂದೆ ಏನಪ್ಪ ಕೆಲಸ ಮಾಡ್ತಾರೆ ಅಂತ ಕೇಳೋದಕ್ಕೆ, ಎಳ್ನೀರು ವ್ಯಾಪಾರ ಮಾಡ್ತಾರೆ, ತಾಯಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಒಬ್ಬ ತಮ್ಮ LKGಗೆ ಹೋಗ್ತದೆ, ನಾನು 5ನೇ ಕ್ಲಾಸ್ ಅಲ್ಲಿಂದ ಬಂದಿದ್ದೀನಿ. ನಡುಗ್ತಾ ಇದ್ದೆ ಚಳಿನಲ್ಲಿ. ನಿಮ್ಮೂರಲ್ಲೇ ಒಳ್ಳೆ ಶಿಕ್ಷಣ ಕೊಟ್ಟಿದ್ರೆ ಅಲ್ಲೇ ಓದ್ತಿದ್ದೆ ಅನ್ನೋದಕ್ಕೆ ಅಲ್ಲೇ ಓದ್ತಾ ಇದ್ದೆ ನಾನು ಅಂತ ಅಂದ. ಯಾಕೆ ಶಿಕ್ಷಣ ಕೊಡಬಾರ್ದು ಸರ್ಕಾರದವರು ಹಳ್ಳಿಗಳಲ್ಲಿ? ನಾವು ಕೆಲವು ಕರಪತ್ರ ಮಾಡ್ತಿದ್ದೇವೆ. 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ 2 ಭಾಷೆಯಲ್ಲಿ CBSE ಮಾಡಬೇಕು, ಶಿಕ್ಷಣ ಕೊಡಬೇಕು. 5ರಿಂದ 12ನೇ ತರಗತಿವರೆಗೂ ವಸತಿ ಶಾಲೆಗಳು ಮಾಡಬೇಕು. ಇವತ್ತು ನವೋದಯ ಎಕ್ಸಾಮ್ ನಡೀತಾ ಇದೆ. ಎಷ್ಟು ಸೀಟು? 80 ಸೀಟ. 80 ಸೀಟ್ಗೆ 3500 ಜನ ಬರೀ ಎಕ್ಸಾಮ್ ಬರೀಕ್ ಹೋಗಿದ್ದಾರೆ. ಶಿಕ್ಷಣ ನೀತಿಲಿ ಯಾಕೆ ಇವ್ರು ಅವ್ರಿಗೆ ಒಂದು ರೀತಿ, ನಮಗೆ ಒಂದು ರೀತಿ? ಅಲ್ಲಿಗೇನು ಗ್ರಾಮಾಂತರ ಪ್ರದೇಶದಲ್ಲಿ ಮಕ್ಕಳುಗಳು ಶಿಕ್ಷಣ ಪಡಿಬಾರ್ದು, SSLC ಓದ್ಕೊಂಡು ಇವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಇವ್ರ ಮಕ್ಕಳುಗಳೆಲ್ಲ IAS IPS ಅದು ಇದು ಮಾಡ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಓದಬಾರ್ದು. ಅವಿದ್ಯಾವಂತರ ರಾಜ್ಯ ಮಾಡೋದು ಕೊಟ್ಟಿದ್ದಾರೆ ಇವರು ಸರ್ಕಾರದವರು. ನಿನ್ನೆ ಒಂದು ಪ್ರಶ್ನೆ ಮಾಡಿದ್ದಾರೆ ಸುರೇಶ್ ಕುಮಾರ್ ಅಂತ ಅವರು, ಏನು ವಿದ್ಯಾಮಂತ್ರಿ ಹೇಳ್ತಾನೆ, ಯಾತಕ್ಕೆ ಕಮ್ಮಿ ಆಯ್ತು ಇದು ಅಂತಂದ್ರೆ, ನಾವೆಲ್ಲ ಕೊಡ್ತಾ ಇದ್ದೀವಿ, ಬಿಸಿ ಊಟ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ, ಮೊಟ್ಟೆ ಕೊಡ್ತಾ ಇದ್ದೀವಿ, ಶೂ ಕೊಡ್ತಾ ಇದ್ದೀವಿ, ಸಾಕ್ಸ್ ಕೊಡ್ತಾ ಇದ್ದೀವಿ, ಬಟ್ಟೆ ಕೊಡ್ತಾ ಇದ್ದೀವಿ, ವಿದ್ಯೆ ಕೊಡ್ತಾ ಇದ್ದೀವಿ ಅಂತ ಹೇಳಿಲ್ಲ ಅಯೋಗ್ಯ. ಆ ಅಯೋಗ್ಯ ಮಂತ್ರಿ ವಿದ್ಯೆ ಕೊಡ್ತಾ ಇದೀವಿ ಅಂತ ಹೇಳ್ಬೇಕಲ್ವಾ? ವಿದ್ಯೆ ಮಂತ್ರಿ ಅದನ್ನು ವಿದ್ಯೆ ಕೊಡ್ತೀವಿ ಅಂತ ಹೇಳಲೇ ಇಲ್ಲ, ಕೊಟ್ಟಿದ್ರೆ ತಾನೇ ಹೇಳೋದು. ಇವರು ಖಾಸಗಿ ಶಾಲೆಯವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ದುಡ್ಡು ಹೊಡಿಯಕ್ ಮಾಡ್ತಾ ಇದಾರೆ. ಯಾಕೆಂದ್ರೆ ಖಾಸಗಿ ಶಾಲೆಗಳೆಲ್ಲ ಇರೋದು ಮಂತ್ರಿಗಳದು, MLAಗಳದು, ಲೀಡರ್ಗಳದ್ದೇ. ಸರ್ಕಾರ ಬಂದ್ರೆ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡ್ರೆ ರಾಜಕಾರಣ ಮಾಡ್ತಾ ಇರೋದು. ಇದು ನಮಗೆ ಇಡ್ಸೋದಿಲ್ಲ. ನಮ್ಗೆ ಪರಿಹಾರ ಸಿಗಬೇಕು. ಏನೋ ವಿಲೀನ ಆಗಬಾರ್ದು. ವಿಲೀನ ಮಾಡ್ಬಿಟ್ಟು ಮಲೀನ ಮಾಡಬಾರ್ದು ಇವರು ವಿದ್ಯೆನ. ಇಡೀ ರಾಜ್ಯದಲ್ಲಿ ಎಲ್ರಿಗೂ ವಿದ್ಯೆ ಸಿಗಬೇಕು ಸಮಾನತೆಯಿಂದ. ಅವ್ರ ಮಂತ್ರಿ ಮಗ ಆಗಿರ್ಲಿ, ಕಬ್ಬು ಕಡಿಯೋನ್ ಮಗ ಆಗಿರ್ಲಿ, ಕೂಲಿಕಾರರ ಮಗ ಆಗಿರ್ಲಿ, ಎಲ್ರಿಗೂ ಸಮಾನತೆ ವಿದ್ಯೆ ಸಿಗಬೇಕು ಅಂತೇಳಿ ನಮ್ಮ ಈ ಹೋರಾಟ ಇವತ್ತು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಸುರೇಂದ್ರ ಅವ್ರಿಗೆ 2 ನಿಮಿಷ ಮೌನ ಆಚರಿಸ್ಬಿಟ್ಟು ನಾವು ಚಳವಳಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ.
ಮರಣ ಹೊಂದಿದ್ದಾರೆ. ಮಾಸ್ಟ್ರು ಆ ಹುಡುಗನ ಬಗ್ಗೆ ಅವ್ರ ಏನು ಸಹಪಾಠಿಗಳು ಹೋಗಿ ಹೇಳಿದ್ರು ಮಾಸ್ಟ್ರು ಈಚೆ ಬಂದಿಲ್ಲ ರೂಮ್ ಬಿಟ್ಟು. ಅವ್ರ ಕುಟುಂಬದವರು ಬಂದು ಆ ಹುಡುಗನ ಮೇಲೆತ್ತಿ ನೀರೇನು ತುಂಬಿಕೊಂಡಿದ್ದ ಹೊಟ್ಟೆ ಒಳಗೆಲ್ಲ ನೀರನ್ನ ತೆಗಿಸಿ ಈಚೆಗೆ ಹಾಸ್ಪಿಟ್ಲ್ ತಗೊಂಡೋಗಿದ್ದಾರೆ. ಆವಾಗಲೂ ಅವನು ಈಚೆ ಬಂದಿಲ್ಲ. ಮತ್ತೆ ಏನು FIR ಮಾಡ್ತಾರೆ ಅಂತ ಹೇಳಿ ಅವ್ರದ್ದೇನು ಯೂನಿಯನ್ ಇರ್ತದೆ ಟೀಚರ್ಸ್ದು, ಒಂದು 20 ಜನ 30 ಜನ ಕಳಿಸಿ FIR ಮಾಡ್ದಂಗೆ ನೋಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಮ್ಮ SDMC ಸಂಘದವರು ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ ದಿವಸ ಎಲ್ಲ ಕರ್ನಾಟಕದಲ್ಲಿ ಎಷ್ಟು SDMC ಅಧ್ಯಕ್ಷರು ಕಾರ್ಯಕರ್ತರಿದ್ದಾರೆ ಅವ್ರಿಗೆಲ್ಲ ಹೇಳಿ ಸ್ಕೂಲ್ ಮಾಸ್ಟರ್ಗಳು ಕಪ್ಪು ಬಟ್ಟೆ ಕಟ್ಕೊಂಡು ಚಳವಳಿ ಮಾಡಬೇಕು ಅಂತ ಹೇಳಿತ್ತು. ಆದರೆ ಮಾಸ್ಟರ್ಗಳು ಯಾರು ಕೆಲಸ ಮಾಡಲಿಲ್ಲ. ನಾವು ಕೆಲವು ಶಾಲೆಗೆ ಹೋಗಿ ಆ ಮಗುಗೆ ಮೌನ ಆಚರಿಸಿ ಮಕ್ಕಳ ಕೈನಲ್ಲಿ ನಾವು ಎಲ್ಲ ಸೇರಿ ನಾವು ಆ ಮಾಸ್ಟರ್ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಏನು ಹೇಳಿದೀವಿ ಅಂದ್ರೆ, ಅವರು ಎಷ್ಟು ವರ್ಷ ಸರ್ವಿಸಲ್ಲಿ ಇರ್ತಾರೋ.